ತಲೆಯ ಮೇಲೆ ಸ್ವಂತದೊಂದು ಸೂರಿರ್ಬೇಕು ಅನ್ನೋದು ಬಹುತೇಕರ ಕನಸು. ತಾವು ಕಷ್ಟಪಟ್ಟು ಬೆವರು ಸುರಿಸಿ ದುಡಿದ ದುಡ್ಡನ್ನೆಲ್ಲ ಸೇರಿಸಿ ಅನೇಕರು ತಮ್ಮ ಸ್ವಂತ ಮನೆಯನ್ನ ನಿರ್ಮಿಸ್ಕೊಳ್ತಾರೆ. ಇನ್ನು ಮನೆ ಕಟ್ಟುವಂತಹ ಪ್ರತಿ ಮಾಲೀಕನಿಗೂ ಕೂಡ ತನ್ನ ಕನಸಿನ ಮನೆ ಹೇಗಿರಬೇಕು, ಹಾಗಿರಬೇಕು, ಅಲ್ಲಿ ಅದಿರಬೇಕು, ಇದಿರಬೇಕು ಅನ್ನೋ ಯೋಚನೆಗಳಿರತ್ತೆ. ಮನೆ ಮಾಲೀಕರ ಇಂಥ ಆಲೋಚನೆಗಳಿಗೆ, ಇಂತಹ ಆಸೆಗಳಿಗೆ ರೆಕ್ಕೆ ಕಟ್ಟುವಂತಹ ಕೆಲಸವನ್ನ ಮಾಡ್ತಾ ಇದೆ ಮಹರ್ಷಿ ಕನ್ಸ್ಟ್ರಕ್ಷನ್ಸ್. ಸ್ನೇಹಿತರೆ, ಈ ಹಿಂದಿನ ವಿಡಿಯೋದಲ್ಲಿ ಮಹರ್ಷಿ ಕನ್ಸ್ಟ್ರಕ್ಷನ್ಸ್ನ ಮಣ್ಣಿನ ಇಟ್ಟಿಗೆಗಳಿಂದ ನಿರ್ಮಾಣವಾದಂತಹ ಒಂದು ಸುಂದರ ಮನೆಯನ್ನ ನಾನು ನಿಮಗೆ ಪರಿಚಯಿಸಿಕೊಟ್ಟಿದ್ದೆ. ಆ ಮನೆಯ ವಿನ್ಯಾಸ ಹೇಗಿದೆ, ಯಾವ ರೀತಿ ಅದನ್ನ ನಿರ್ಮಿಸಲಾಗಿದೆ ಎಲ್ಲವನ್ನ ಕೂಡ ತಿಳಿಸ್ಕೊಟ್ಟಿದ್ವಿ. ಇವತ್ತಿನ ಈ ವಿಡಿಯೋದಲ್ಲಿ ಮಹರ್ಷಿ ಕನ್ಸ್ಟ್ರಕ್ಷನ್ಸ್ ಅಡಿಯಲ್ಲಿ ನಿರ್ಮಾಣವಾದ ಮತ್ತೊಂದು ಸುಂದರ ಮನೆಯನ್ನ ನಾನು ನಿಮಗೆ ಪರಿಚಯಿಸಿಕೊಡ್ತೀನಿ. ಆಧುನಿಕ ಹಾಗೆ ಪಾರಂಪರಿಕ ಎರಡೂ ಶೈಲಿಯನ್ನ ಒಳಗೊಂಡಂತೆ ಈ ಒಂದು ಮನೆಯನ್ನ ನಿರ್ಮಿಸಲಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯ ತಾಲೂಕಿನ ಕನಕ ಮಜಲಿನ ಕಜೆಗದ್ದೆಯಲ್ಲಿರುವಂತಹ ಲಕ್ಷ್ಮೀನಾರಾಯಣ ಕಜೆಗದ್ದೆ ಅವರ ಮನೆ ಇದು. ಪಾರಂಪರಿಕ ಹಾಗೆ ಆಧುನಿಕ ಶೈಲಿ ಎರಡನ್ನೂ ಕೂಡ ಒಳಗೊಂಡಂತೆ ನಿರ್ಮಾಣವಾಗಿರುವಂತಹ ಈ ಮನೆಯ ವಿನ್ಯಾಸ ಹೇಗಿದೆ, ಇದನ್ನ ಯಾವ ರೀತಿ ನಿರ್ಮಾಣ ಮಾಡಲಾಗಿದೆ ಎಲ್ಲವನ್ನ ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ.
ಹಾಯ್, ನಾನು ಧನುಷ್ ಕಜೆಗದ್ದೆ.
ಹಾಯ್, ನಾನು ವೈಭವ್ ಕಜೆಗದ್ದೆ. ನಾವಿಬ್ಬರು ಅಣ್ಣ ತಮ್ಮಂದಿರು. ಒಟ್ಟಿಗೆ ಮಹರ್ಷಿ ಕನ್ಸ್ಟ್ರಕ್ಷನ್ ಪ್ರಾಜೆಕ್ಟ್ಸ್ ಎಲ್ಲ ನಾವು ತಗೊಳ್ತಿದ್ದೇವೆ. ಹಾಗೆ ಸೊ ಕೆಲವು ಪ್ರಾಜೆಕ್ಟ್ಸ್ ಎಲ್ಲ ನಡೀತಾ ಇದೆ ಈಗ. ಇದೊಂದು ನಮಗೆ ಸ್ಪೆಷಲ್ ಪ್ರಾಜೆಕ್ಟ್ ಆ್ಯಕ್ಚುಲಿ. ಒಂದು ಹೇಳಬೇಕಂದ್ರೆ ತುಂಬ ಟೈಮ್ ಕೂಡ ತುಂಬ ಇದು ಕೊಟ್ಟು ಮಾಡಿರುವಂಥ ಪ್ರಾಜೆಕ್ಟ್ ಇದು. ತುಂಬ ಇಷ್ಟಪಟ್ಟು ಕೂಡ ಮಾಡಿದ ಪ್ರಾಜೆಕ್ಟ್ ಇದು ನನಗೆ ಇದು.
ಇನ್ನು ಈ ಮನೆಯದು ಮೇನ್ ಅಟ್ರಾಕ್ಷನ್ ಅಂದರೆ ಎಂಟ್ರಿ ಆಗ್ತಾ ಇದ್ದಂತೆ ಎಲ್ಲರ ಗಮನ ಸೆಳೆಯೋದು ಇಲ್ಲಿರುವಂಥ ಜಗಲಿ. ಪಾರಂಪರಿಕ ಸ್ಟೈಲಲ್ಲಿದೆ.
ಎಸ್, ಹೌದು.
ಜೊತೆಗೆ ಇಲ್ಲಿನ ಕಲ್ಲಿನ ಕಂಬಗಳೇನಿದೆ ಅದು ಪ್ರಮುಖ ಆಕರ್ಷಣೆ. ಇದರ ಸ್ಪೆಷಾಲಿಟಿ ಏನು, ಈ ಹೋಲ್ ಜಗಲಿಯ ಬಗ್ಗೆ ಹೇಳ್ತೀರಾ ಅಂತ?
ಮೇಯ್ನ್ ನಾವು ಏನಂದರೆ ಈ ಕಂಪ್ಲೀಟ್ ಮನೆ ಆ್ಯಕ್ಚುಲಿ ಮಾಡಿರೋದಂದರೆ ಲೋಕಲಿ ಅವೈಲೇಬಲ್ ಮೆಟೀರಿಯಲ್ಸ್. ಅಂದರೆ ನಮಗೆ ಮೊದಲಿಂದನೂ ನಾವು ನೋಡ್ಕೊಂಡು ಬಂದಿರುವಂಥ ಲೋಕಲ್ ಮೆಟೀರಿಯಲ್ಸ್. ಈಗ ಓಲ್ಡ್ ಒಂದು ಟ್ರೆಡಿಷನಲ್ ಮನೆ ಅಂತಂದಾಗ ಅದರಲ್ಲಿ ನಮಗೆ ಜಾಸ್ತಿ ಕ್ರಾಫ್ಟ್ಮನ್ಶಿಪ್ ಎಲ್ಲ ನಮಗೆ ತುಂಬ ಜಾಸ್ತಿ ಕಾಣುವಂಥದ್ದು. ಯಾಕಂದರೆ ಅದರಲ್ಲಿ ಪ್ರತಿಯೊಂದು ಡಿಟೈಲಿಂಗ್ ನಾವು ಜಾಸ್ತಿ ಕೊಡಬೇಕಾಗ್ತದೆ. ಯಾಕಂದರೆ ಅದರ ಒಂದು ಮೊದಲಿನ ಆ ಶೈಲಿ ಪ್ರತಿಯೊಂದು ತೋರಿಸ್ಬೇಕಾದ್ರೆ ನಾವು ತುಂಬ ಅದರ ಮೇಲೆ ಈಗ ಸ್ಕಿಲ್ಡ್ ಲೇಬರ್ಸನ್ನು ಇಟ್ಕೊಂಡು ಆ ಡಿಟೈಲಿಂಗ್ ತೋರಿಸೋದೇ ನಮಗೆ ದೊಡ್ಡ ಒಂದು ಕಷ್ಟದ ಕೆಲಸ ಅದು ಆ್ಯಕ್ಚುಲಿ.
ಕೆಲಸ.
ಸೊ ಅದನ್ನು ನಾವು ತುಂಬ ಕ್ಲೈಂಟ್ ಜೊತೆ ಕೂಡ ಡಿಸ್ಕಸ್ ಮಾಡಿಕೊಂಡು ಯಾವ ಥರ ಅವರ ರಿಕ್ವೈರ್ಮೆಂಟ್ ಕೂಡ ಹೇಗೆ ಬೇಕು ಅಂತ ಅವ್ರ ಹತ್ರ ಮಾತಾಡಿಕೊಂಡು ಮಾಡಿರುವಂಥದ್ದು. ಇಲ್ಲಿರೋ ಪ್ರತಿಯೊಂದು ಪಿಲ್ಲರ್ಸ್ ಆಗಿರ್ಬೋದು, ಪ್ರತಿಯೊಂದಕ್ಕೂ ಅದರದ್ದೇ ಸೈಜ್ ಡೈಮೆನ್ಷನ್ ಎಲ್ಲ ಕೂಡ ನಾವು ಕ್ರಿಯೇಟ್ ಮಾಡಿ ಆ ರೂಫಿಗೆ ಯಾವ ಯಾವ ಸ್ಲೋಪ್ಸ್ ಆಗಲಿ ಪ್ರತಿಯೊಂದು ರೆಡಿ ಮಾಡಿ ಆಮೇಲೆ ವರ್ಕೌಟ್ ತಂದಿರುವಂಥದ್ದು ಅದನ್ನು. ಹಾಗೆ ನೋಡೋದಾದ್ರೆ ಈಗ ಇದು ಮೇನ್ಲಿ ಪಿಲ್ಲರ್ಸ್ ಬಗ್ಗೆ ಹೇಳಬೇಕು ಅಂತಂದ್ರೆ ಇದು ನಾವು ನ್ಯಾಚುರಲಿ ಅವೈಲೇಬಲ್ ಇದು ಗ್ರನೈಟ್ ಸ್ಟೋನ್ಸ್ ಆ್ಯಕ್ಚುಲಿ ಅದು. ಸೊ ಅದನ್ನು ನಾವು ನಮಗೆ ಹೇಗೆ ಬೇಕು, ಯಾವ ಹೈಟ್ಸಿಗೆ ಬೇಕು ಅದೇ ಥರ ನಾವು ಡಿಸೈನ್ ಕ್ರಿಯೇಟ್ ಮಾಡಿ ಆಮೇಲೆ ಅದನ್ನು ನಮಗೆ ವೆಂಡರ್ ಆಗಿ ಸಿಕ್ಕಿರುವಂಥದ್ದು ಬೆಳ್ತಂಗಡಿ ಕಡೆಯಿಂದ ಒಬ್ಬರು ವೆಂಡರ್ ಜೊತೆ ನಾವು ಅವ್ರ ಜೊತೆ ಅವ್ರು ಇದೇ ವರ್ಕ್ ಮಾಡುವವರು. ಸೊ ಅವ್ರ ಜೊತೆ ನಮ್ಮದು ಡಿಸ್ಕಷನ್ ಮಾಡಿಕೊಂಡು ನಮಗೆ ಹೇಗೆ ಬೇಕು ಅದೇ ಥರ ರಿಕ್ವೈರ್ಮೆಂಟ್ ಮಾಡಿ ಅವ್ರು ಕೊಟ್ಟು ಇಲ್ಲಿ ಬಂದು ನಾವು ಅದನ್ನು ಕಂಪ್ಲೀಟ್ಲಿ ಸೆಟಪ್ ಮಾಡಿರುವಂಥದ್ದು. ಇದರಲ್ಲಿ ಆ್ಯಕ್ಚುಲಿ ಇದು ಸಿಂಗಲ್ ಪೀಸ್ ಅಲ್ಲ, ಆ್ಯಕ್ಚುಲಿ ಇದರಲ್ಲಿ 4 ಪೀಸಸ್ ಇದೆ ಟೋಟಲ್. ಸೊ ಅದನ್ನು ನಾವು ಇಲ್ಲಿ ಆನ್ ಸೈಟಲ್ಲೇ ಬಂದು ಇನ್ಸ್ಟಾಲ್ ಮಾಡಿರುವಂಥದ್ದು ಕಂಪ್ಲೀಟ್ಲಿ.
ಧನುಷ್, ಇನ್ನು ಇದರ ಸೀಲಿಂಗ್ ಬಗ್ಗೆ.
ಇದ್ರದ್ದು ಸೀಲಿಂಗ್ ಎಸ್ಪೆಷಲಿ ಈ ನಾರ್ಮಲ್ ಆಗಿ ನಾವು ಹಂಚಿಗೂ ಸೀಲಿಂಗ್ ಹಂಚಿಗೂ ತುಂಬ ಸ್ಪೇಸ್ ಎಲ್ಲ ಕೊಡಲ್ಲ ಇದರಲ್ಲಿ. ಬಟ್ ಇದರಲ್ಲಿ ನಾವು ಎಂತ ಮಾಡಿದೇವೆ ಅಂದರೆ ಸೀಲಿಂಗ್ ಇದು ಪಕಾಸ್ ಕೂಡ ಯಾವುದು ಕೆಳಗಿಂದ ಪೈಪ್ ನಮ್ಮದು ಸ್ಟ್ರಕ್ಚರ್ ವರ್ಕ್ ಯಾವುದು ನಮಗೆ ಕಾಣದ ರೀತಿಯಲ್ಲಿ ಸೀಲಿಂಗನ್ನು ನಾವು ಕೆಳಗೆ ಸೈಡಿಂದ ಡಿಸೈನ್ ಮಾಡಿದ್ದೇವೆ. ಅದರಿಂದ ನಮಗೆ ಹೀಟ್ ಕೂಡ ಜನರೇಟ್ ಆಗೋದು ತುಂಬ ಕಮ್ಮಿ ಆಗ್ತದೆ. ಆ ಥರ ಇದನ್ನೊಂದು ಯುನೀಕ್ ಆಗಿ ನಾವು ಪ್ಲ್ಯಾನ್ ಮಾಡಿದ್ವಿ.
ಓಕೆ, ಇನ್ನು ನಾವು ಹೀಟ್ ಅಂತ ಹೇಳುವಾಗ ಹೇಳಲೇಬೇಕು, ಈಗ ಕರಾವಳಿಯಲ್ಲಿ ಬಿಸಿಲಿನ ತಾಪ ಜಾಸ್ತಿ ಆಗ್ತಾ ಇದೆ, ಹವಾಮಾನ ಇಲಾಖೆ ಕೂಡ ಎಚ್ಚರಿಕೆ ಕೊಟ್ಟಿದೆ ಬಿಸಿ ಗಾಳಿ ಬೀಸುತ್ತೆ ಅಂತ. ಸೊ ಇಲ್ಲಿಯ ವಾತಾವರಣಕ್ಕೆ ಇದು ಹೆಂಗೆ ಸೂಟ್ ಆಗುತ್ತೆ ಅಂತ?
ಮೇಯ್ನ್ ಆಗಿ ನಮಗೆ ರೂಫ್ ಅಂತ ಹೇಳಿ ಆದಾಗ ಆಲ್ಮೋಸ್ಟ್ ಅದರದ್ದು ಹೀಟ್ ರೆಡ್ಯೂಸ್ ಮಾಡೇ ಮಾಡ್ತದೆ ಅದು ಕಂಪೇರ್ ಟು ನಾವು RCC. So ಇದರಲ್ಲಿ ನಾವು ಏನು ಆ್ಯಕ್ಚುಲಿ ಪ್ಲ್ಯಾನ್ ಮಾಡಿರೋದಂದ್ರೆ ಮೇನ್ ರೂಫ್ನ ಕೆಳಗಡೆಗೆ ಆಲ್ಮೋಸ್ಟ್ 3 ಇಂಚ್ ಗ್ಯಾಪ್ಸಲ್ಲಿ ನಾವೊಂದು ಸೀಲಿಂಗ್ ಟೈಲ್ಸ್ ಹಾಕಿರೋದು. ಸೊ ಆ ಇನ್ ಬಿಟ್ವೀನ್ ಗ್ಯಾಪ್ಸಲ್ಲಿ ಹಾಟ್ ಏರ್ಸ್ ಹೊರಗೆ ಹೋಗ್ತದೆ. ಸೊ ನಮಗೆ ಆದಷ್ಟು ಟೆಂಪರೇಚರ್ ಅದು ಮತ್ತು ಡಿಡಕ್ಟ್ ಮಾಡ್ತದೆ. ಸೊ ಅದಕ್ಕೋಸ್ಕರ ಮೇನ್ಲಿ ಈ ಪ್ಲ್ಯಾನ್ ಮಾಡಿರುವಂಥದ್ದು.
ಇನ್ನು ಇಲ್ಲಿ ಪೂರ್ತಿ ಇದು ಮರದಲ್ಲಿ ನಿರ್ಮಾಣ ಆಗಿರುವಂಥದ್ದು, 99% ಅಷ್ಟು ಮರವನ್ನೇ ಯೂಸ್ ಮಾಡಿರೋದು.
ಹಾ, ಹೌದು ಹೌದೌದು, ಕಂಪ್ಲೀಟ್ಲಿ ವಿತ್ ಸೀಲಿಂಗ್ ಆಗಿರ್ಬೋದು, ಇದರ main doors, windows, even windows grills ಕೂಡ ನಾವು ಕಂಪ್ಲೀಟ್ಲಿ ವುಡನಲ್ಲೇ ಮಾಡಿರುವಂಥದ್ದು, ಡೈಮಂಡ್ ಶೇಪ್ ದನ್ ಆ ತರ ಹಾಕಿ.
ಹೌದು, ಈ ವಿಂಡೋದ ಬಗ್ಗೆ ಮಾತಾಡಲೇಬೇಕು, ಯಾಕಂದ್ರೆ ಇದೆಲ್ಲ ಹಳೆ ಕಾಲದ ಮನೆಗಳಲ್ಲಿ ಕಾಣ್ತಾ ಇದ್ದಂಥ ವಿಂಡೋಗಳು.
ಹೌದು.
ಅದ್ರ
ಅಂದರೆ ಅದೇ ಆ ವಿಂಡೋಗೆ ನಮ್ಮ ಇಲ್ಲಿ ಬನ್ನಟಿಗೆ ಅಂತೇಳಿ ಹೇಳ್ತಾರೆ, ಆ ರೀತಿಯಲ್ಲಿ ನಾವು ಡಿಸೈನ್ ಮಾಡಿರುವಂಥದ್ದು. ಓಲ್ಡ್ ಯಾವ ಥರ ಇತ್ತು ಆಸ್ it is ಅದೇ ರೀತಿಯಲ್ಲಿ ನೀವು ಹಾಗೆ ವಾಪಸ್ ಡಿಸೈನ್ ಮಾಡಿರುವಂಥದ್ದು. ಹಳೆ ಮನೆಯ ಮರವನ್ನು ನಾವು ಯೂಸ್ ಮಾಡಿಕೊಂಡಿದ್ದೇವೆ ಅದಕ್ಕೆ.
ಇನ್ನು ಇದರ ಮುಚ್ಚಳಿಕೆ ಅದು ಫುಲ್ ಮರದಲ್ಲೇ ಇದೆ.
ಅದು ವಾಪಸ್ ಒನ್ಸ್ ಅಗೇನ್, ಯಾಕಂದ್ರೆ ಟೆಂಪರೇಚರ್ ಡಿಡಕ್ಟ್ ಮಾಡ್ಬೇಕಂದ್ರೆ ನಮಗೆ ಮರದ ಅಟ್ಟ ಇದ್ರೆ ನಮಗೆ ತುಂಬಾ ಕೂಲ್ ತಗೊಂಡ್ ಬರ್ತದೆ ಅದು. ಮತ್ತೆ ಹೇಗಂದ್ರೆ ಅದೊಂದು ನಮ್ಗೆ ಮೊದಲಿನ ಒಂದು ಟ್ರೆಡಿಷನಲ್ ಫೀಲ್ ಕೂಡ ಕೊಡ್ತಾ ಹೋಗ್ತದೆ. ಈಗದ ಜಿಪ್ಸಮ್ ಆಗಿರ್ಬೋದು, ಆ ಥರ ಅಡ್ವಾನ್ಸ್ಡ್ ಸೀಲಿಂಗ್ಸ್ ಎಲ್ಲ ಬಂದಿದೆ. ಸೊ ಕಂಪೇರ್ ಟು that ನಮ್ಮ ಟ್ರೆಡಿಷನಲ್ ಸೀಲಿಂಗ್ಸ್ ಯಾವಾಗಲೂ ಅದೊಂಥರ ever green. So in case ಅದರಲ್ಲಿ ನಮ್ಗೇನು ರಿಪೇರ್ಸ್ ಆ ಥರ ಬರುದಿಲ್ಲ ನಾರ್ಮಲ್ ಇದಾದ ಹಾಗೆ. ಇನ್ ಕೇಸ್ ರಿಪೇರ್ಸ್ ಬಂದರೂ ಕೂಡ ಅದನ್ನು ನಮಗೆ ಅಲ್ಲೇ ಜಸ್ಟ್ ಇದರಲ್ಲಿ ಮಾಡೋ ಥರ ಲೈಫ್ ಕೂಡ ಜಾಸ್ತಿನೇ ಇದೆ ಆ್ಯಕ್ಚುಲಿ. ವಾಪಸ್ ಅದನ್ನು ಏನು ಆವಾಗವಾಗ ಮೇಂಟೆನೆನ್ಸ್ ಆ ಥರ ಏನು ಬರುವಂಥದ್ದು ತುಂಬ ಕಡಿಮೆ ನಮಗೆ. ಅಂದರೆ ನಾವು ಲೋಕಲಿ ಅವೈಲೇಬಲ್ ಮೆಟೀರಿಯಲ್ ಕೂಡ ನ್ಯಾಚುರಲ್ ಐಟಮ್ಸ್ ಅಲ್ವಾ, ಸೊ ಹಾಗಾಗಿ.
ಇನ್ನು ಒಂದು ಮನೆಯ ಮೇನ್ ಅಟ್ರಾಕ್ಷನ್ಗಳಲ್ಲಿ ಕಿಚನ್ ಕೂಡ ತುಂಬಾನೇ ಪ್ರಮುಖವಾದದ್ದು. ಸೊ ಇಲ್ಲಿ ಕಿಚನ್ನ ಸೀಲಿಂಗ್ ಕೂಡ ವಿಶೇಷವಾಗಿದೆ.
ಹೌದು, ಅಂದ್ರೆ ಇಲ್ಲಿ ನಾವು ಈ ಮನೇಲಿ ಹೇಗಂದ್ರೆ ನಮಗೆ ಕಂಪ್ಲೀಟ್ಲಿ ಈಗ ಅಟ್ಟ ಎಲ್ಲ ವುಡನಲ್ಲೇ ಮಾಡಿರೋ ಕಾರಣ ನಮ್ಗೆ ಕಿಚನ್ ಅಲ್ಲಿ ಕೂಡ ಮಾಡ್ಬೋದು. ಬಟ್ ನಮ್ಗೆ ಹೇಗಂದ್ರೆ ಅಲ್ಲಿ ನಾವು ಕುಕ್ಕಿಂಗ್ ಮಾಡ್ತಾ ಇರ್ತೇವೆ, ಸೊ ಅದ್ರ ಸ್ಟೀಮ್ಸ್ ಅದಿದೆಲ್ಲ ಹೋಗ್ತಾ ಇರ್ತದೆ. ಸೊ ಅಲ್ಲಿಗೋಸ್ಕರ ನಾವು ಅದನ್ನು ಸ್ವಲ್ಪ ಹೈಟ್ಸ್ ತಗೊಂಡು ಹೋಗಿದ್ದೇವೆ. ಯಾಕಂದ್ರೆ ಸ್ಲೋಪ್ ರೂಫ್ ಅಲ್ಲಿ ಮೇನ್ ರೂಫಿನ ಇದರಲ್ಲಿ ಸೀಲಿಂಗ್ ಟೈಲ್ ಕಾನ್ಸೆಪ್ಟ್ ಇದು ಮಾಡಿ, ಮತ್ತೆ ಇಂಟೀರಿಯರ್ಸ್ ಅಲ್ಲಿ ಚಿಮ್ನೀಸ್ ಅದೆಲ್ಲ ಇದೆ, ಮೇನ್ಲಿ ಎಕ್ಸ್ಟ್ರಾ ಬರುವಂತ ಸ್ಟೀಮ್ಸ್ ಅನ್ನೆಲ್ಲ ಹೊರಗೆ ಹಾಕ್ಲಿಕ್ಕೆ. ಬಟ್ ವುಡನ್ಗೆ ಏನು ಇಶ್ಯೂಸ್ ಆಗಬಾರ್ದು ಅಂತ ಹೇಳಿ ನಾವು ಎಕ್ಸ್ಟ್ರಾ ಅದನ್ನು ಸೀಲಿಂಗ್ಸ್ ಅನ್ನು ಸ್ವಲ್ಪ ಹೈಟ್ ಮಾಡ್ಕೊಂಡಿದ್ದೇವೆ. ಅಲ್ಲಿ ನಾವು ವುಡನ್ ಹಾಕ್ಲಿಲ್ಲ ಅಟ್ಟ ಹಾಗೆ.
ಇನ್ನು ಇಲ್ಲಿ ಲೈಟಿಂಗ್ಸ್ ಇರ್ಬೋದು ಅಥವಾ ವಿಂಡೋದ ಪಕ್ಕ ಕೂತು ಓದೋರಿಗೆ ಆಸಕ್ತಿ ಇರೋರಿಗೆ ಅಂಥವರಿಗೂ ಕೂಡ ಅನುಕೂಲ ಆಗಲಿ ಅನ್ನೋ ನಿಟ್ಟಿನಲ್ಲಿ ಪಾರಂಪರಿಕ ಶೈಲಿಯ ಕಿಟಕಿಯ ಪಕ್ಕ ಒಂದಷ್ಟು ಮಾಡರ್ನ್ ಟಚ್ ಕೊಟ್ಟು ಕೂಡ ಸಾಹಿತ್ಯ ಆಸಕ್ತರು ಯಾರಿರ್ತಾರೆ ಅವರಿಗೆ ಅನುಕೂಲ ಅನ್ನೋ ಥರ ನಿರ್ಮಿಸಿದ್ದಾರೆ. ಸೊ ಅದ್ರ ಬಗ್ಗೆ ಏನು ಹೇಳ್ತೀರಾ?
ಹೌದು, ಅಂದ್ರೆ ಇದರಲ್ಲಿ ಹೇಗಂದ್ರೆ ನಮಗೆ ಸ್ಟೋರೇಜ್ ಕೂಡ ಬೇಕು ರೂಮ್ಗೆ. ಅದೇ ಒಟ್ಟಿಗೆ ನಮಗೆ ಒಂದು ಓದುವವರಿಗೆ ಅವರಿಗೆ ಇವರಿಗೆಲ್ಲ ಒಂದು ಸ್ವಲ್ಪ ನ್ಯಾಚುರಲ್ ಲೈಟ್ ಅಲ್ಲಿ ಈಗ ಮಾರ್ನಿಂಗ್ ಟೈಮಲ್ಲಿ ಒಂದು ನೈಟ್ ಟೈಮಿಗೆ ನಾವು ವಿತ್ ಲೈಟ್ಸ್ ಕೊಟ್ಟಿದ್ದೇವೆ, ಪ್ರೊವೈಡ್ ಮಾಡಿದೆ. ಅದೇ ಇನ್ the morning ನಮಗೆ ನ್ಯಾಚುರಲ್ ಲೈಟ್ಸ್ ಅಲ್ಲಿ ರೀಡ್ ಮಾಡಬೇಕು ಅಂತ ಆದ್ರೂ ಕೂಡ ವಿಂಡೋಸ್ಗೆ ನಾವಲ್ಲಿ ಇದು ವಿತ್ ಸ್ಟೋರೇಜ್ ಹತ್ರನೇ ಸೊ ಒಂದು ಕೂತು ಓದುವ ತರ ಇದರಲ್ಲಿ ಪ್ಲಾನ್ ಮಾಡ್ಕೊಂಡಿದ್ದೇವೆ. ಸೊ ಅದೇ ರೀಡ್ ಬುಕ್ಸ್ ಓದುವವರಿಗೆಲ್ಲ ತುಂಬಾ ಇಂಟ್ರೆಸ್ಟ್ ಇರೋರಿಗೆ ಸೊ ಅಲ್ಲಿ ಕೂತ್ಕೊಂಡು ಆರಾಮ್ಸೆ ಓದ್ಬೋದು, ಏನು ಜಾಸ್ತಿ ಇದು ಇಲ್ಲ ಲೈಟ್ಸ್.
ಇನ್ನು ಇದರ ರೂಫಿಂಗ್ ಬಗ್ಗೆ ಸ್ವಲ್ಪ ಹೇಳ್ತೀರಾ ಅಂತ.
ಇದರ ರೂಫನ್ನು ನಾವು ಫ್ಯಾಬ್ರಿಕೇಟೆಡ್ ಅಲ್ಲಿ ಡಿಸೈನ್ ಮಾಡಿದ್ದೇವೆ. ಫ್ಯಾಬ್ರಿಕೇಟೆಡ್ ಅಲ್ಲಿ ಡಿಸೈನ್ ಮಾಡಿ ಕ್ಲೇ ಟೈಲ್ ಅನ್ನು ನಾವು ಮಣ್ಣಿನ ಹಂಚನ್ನು ನಾವು ಯೂಸ್ ಮಾಡಿದ್ದೇವೆ.
ಇನ್ನು ಇದರ ಫ್ಲೋರಿಂಗ್ನ ವಿಶೇಷತೆ ಏನು, ಏನು ಯೂಸ್ ಮಾಡಿದ್ದೀರಿ?
ನಾವು ಈ ಮನೇಲಿ ಮೇಜರ್ ಆಗಿ ಯೂಸ್ ಮಾಡಿರೋ ಮೆಟೀರಿಯಲ್ ಅಂದ್ರೆ ಗ್ರಾನೈಟ್. ಯಾಕಂದ್ರೆ ನಮ್ದು ಮೋರ್ ವಾಕೇಬಲ್ ಸ್ಪೇಸ್, ಈಗ ಸಿಟ್ ಔಟ್ ಆಗಲಿ, ಲಿವಿಂಗ್ ಆಗಲಿ, ಡೈನಿಂಗ್, ಕಿಚನ್, ಪ್ಯಾಸೇಜ್ ಎಲ್ಲ ಕೂಡ ನಾವು ಗ್ರಾನೈಟ್ ಅಲ್ಲಿ ಯೂಸ್ ಮಾಡಿರುವಂಥದ್ದು. ಬೆಡ್ರೂಮ್ ಮಾತ್ರ ನಾವು ಟೈಲ್ಸ್ ಯೂಸ್ ಮಾಡ್ಕೊಂಡಿರೋದು. ಯಾಕಂದ್ರೆ ಬೆಡ್ರೂಮ್ ನಾವು ಆಲ್ಮೋಸ್ಟ್ ನಮ್ದು ಕವರ್ಡ್ ವಿತ್ ಅದು ಫರ್ನಿಚರ್ಸ್ ಎಲ್ಲ ಕವರ್ ಆಗಿರ್ತದೆ. ಸೊ ಎಲ್ಲಿ ನಾವೀಗ ಜಾಸ್ತಿ ಮೂವ್ಮೆಂಟ್ಸ್ ಎಲ್ಲಿರ್ತದೆ, ಸೊ ಅಲ್ಲಿ ಗ್ರಾನೈಟ್ ಒಂದು ನ್ಯಾಚುರಲ್ ಸ್ಟೋನ್ಸ್ ಇದ್ರೆ ತುಂಬಾ ಒಂದು ಹೆಲ್ತಿಗೂ ಒಳ್ಳೇದು. ಸೊ ನಾವು ಅದನ್ನು ಯೂಸ್ ಮಾಡ್ಕೊಂಡಿದ್ದೇವೆ.
ಓಕೆ.
ಇನ್ನು ಕೆಲವೊಂದು ವಿಶೇಷತೆ ಇದೆ ಈ ಮನೆಯಲ್ಲಿ. ಏಣಿ ಯೂಸ್ ಮಾಡಿದ್ದಾರೆ, ಹಳೆ ಮನೆಯಲ್ಲಿದ್ದಂಥ ಒಂದಷ್ಟು ವಸ್ತುಗಳಿಗೆ ರೀಟಚ್ ಕೊಟ್ಟು ಇಲ್ಲಿ ಹೊಸ ಲುಕ್ ಕೊಡಲಾಗಿದೆ. ಅದ್ರ ಬಗ್ಗೆ ಏನು ಹೇಳ್ತಾರೆ?
ಈ ಮನೆಯಲ್ಲಿ ಹಳೆ ಮನೆಯ ಏಣಿಯನ್ನು ನಾವು ಹಾಗೆ ಆಸ್ it is ಇಲ್ಲಿಗೆ ನಾವು ಲ್ಯಾಡರ್ ತರ ಫಿಕ್ಸ್ ಮಾಡಿದ್ದೇವೆ. ಆಮೇಲೆ ಹಳೆ ಮನೆಯ ಇಸ್ತ್ರಿ ಹಾಕ್ತಿದ್ದಂಥ ಟೇಬಲ್ ಅನ್ನು ಇನ್ವರ್ಟರ್ ಬಾಕ್ಸ್ ಆಗಿ ಕನ್ವರ್ಟ್ ಮಾಡಿ ಎರಡಕ್ಕೂ 2 in 1, ಮೇಲ್ಗಡೆ ಇಸ್ತ್ರಿನೂ ಹಾಕ್ಬೋದು, ಕೆಳಗಡೆ ಐರನ್ ಇನ್ವರ್ಟರ್ ಬಾಕ್ಸ್ ಆಗಿನೂ ಕನ್ವರ್ಟ್ ಮಾಡಿದ್ದೇವೆ ಅದನ್ನ.
ಇನ್ನು ಇಷ್ಟೆಲ್ಲ ನೋಡಿದ್ಮೇಲೆ ಎಲ್ಲರ ತಲೆಯಲ್ಲಿ ಬರುವಂಥ ಫಸ್ಟ್ ಕ್ವೆಶನ್ ಅಂದರೆ ಬಜೆಟ್ ಎಷ್ಟು ಅಂತ. ಸೊ ಇದ್ರ ಬಗ್ಗೆ ಏನು ಹೇಳ್ತೀರಾ?
ಬಜೆಟ್ ಅಂತ ನಮಗೆ ಅಂದ್ರೆ ಇದಕ್ಕೆ ಈಗ ನಾವು ನಾರ್ಮಲಿ ಕೂಡ ಒಂದು ಡಿಸೈನಿಗೆ ಇಷ್ಟೇ ಅಂತ ಹೇಳಿ ನಮಗೆ ಫಿಕ್ಸ್ ಮಾಡ್ಲಿಕ್ಕೆ ಆಗುದಿಲ್ಲ. ಯಾಕಂದ್ರೆ ಒಂದು ಕ್ಲೈಂಟ್ ಇದು ರಿಕ್ವೈರ್ಮೆಂಟ್ಸ್ ಮೇಲೆ ಹೋಗ್ತದೆ. ಮತ್ತೆ ಇದೇ ಮನೇಲಿ ಈಗ ನಮಗೆ ವುಡ್ ಆಗಲಿ, ಸೊ ಕ್ಲೈಂಟ್ ಸೈಡ್ ಇಂದ ನಮಗೆ ತುಂಬಾ ಸಪೋರ್ಟ್ ಸಿಕ್ಕಿದೆ. ಓಕೆ, ಸೊ ಅದು ಅವ್ರ ಕಡೆ ಇದ್ದ ಕಾರಣ ಸೊ ನಮಗೆ ಅವರಿಗೆ ಡಿಸೈನ್ ಮತ್ತೆ ಅದನ್ನೊಂದು ಎಕ್ಸಿಕ್ಯೂಷನ್ ಮಾತ್ರ ಮೇನ್ಲಿ ಬೇಕು. ಸೊ ಆ ಅವೈಲಬಿಲಿಟಿ ನಮಗೆ ಅವ್ರ ಕಡೆಯಿಂದ ಸಿಕ್ಕಿದಾಗ ಸೊ ನಮಗೆ ಅದು ಬಜೆಟ್ ಇದು ಸ್ವಲ್ಪ ವೇರಿಯೇಷನ್ ಆಗ್ತದೆ. ಆಮೇಲೆ ಮತ್ತೊಂದು ಲೊಕೇಶನ್ ವೈಸ್ ಕೂಡ ಚೇಂಜಸ್ ಆಗ್ತದೆ. ಈಗ ಕೆಲವೊಂದು ಲೊಕೇಶನ್ಗೆ ಟ್ರಾನ್ಸ್ಪೋರ್ಟ್ ಫೆಸಿಲಿಟಿ ಬೇರೆ ಬೇರೆ ತರ ಇರ್ತದೆ. ಸೊ ಅದು ಡಿಪೆಂಡ್, ನಿಮ್ ಯಾವ್ದಾದ್ರು ಪ್ಲಾನ್ಸ್ ಇದ್ದಾಗ ನಾವು ಅದಕ್ಕೆ ಯಾವ ತರ ಡಿಸೈನ್ ಮಾಡ್ತೇವೆ, ಸೊ ಅದ್ರ ಮೇಲೆ ನಮಗೆ ಒಂದು ಬಜೆಟ್ ಕೊಡ್ಬೋದು. ಯಾಕಂದ್ರೆ ಇದ್ರದ್ದು ಕೆಲವೊಮ್ಮೆ ರಿಕ್ವೈರ್ಮೆಂಟ್ಸ್ ಚೇಂಜಸ್ ಇರ್ತದೆ. ಈಗ ಇದು completely with interiors, so interiors ಅಲ್ಲಿ ಕೂಡ ಬಜೆಟ್ ವೇರಿಯೇಷನ್ ಆಗ್ತದೆ. ಟೈಲ್ ಸೆಲೆಕ್ಷನ್ ಆಗಿರ್ಬೋದು, ಗ್ರಾನೈಟ್ ಸೆಲೆಕ್ಷನ್, ಸೊ ಅದು ವೇರಿಯೇಷನ್ ಆಗ್ತದೆ. ಅದು ಏನಾದ್ರೂ ಇದ್ರೆ ಡೀಟೇಲ್ಸ್ ಜಾಸ್ತಿ ಇದ್ರೆ ನಮ್ಮ ಜೊತೆ ಡೈರೆಕ್ಟ್ ಕಾಂಟ್ಯಾಕ್ಟ್ ಆದಾಗ ನಾವೇ ಕ್ಲಿಯರ್ ಡೀಟೇಲ್ ಇನ್ಫಾರ್ಮೇಶನ್ ಕೊಡ್ತೇವೆ ಅದ್ರ ಬಗ್ಗೆ.
Thank you. ಈ ಒಂದು ಸ್ಪೆಷಲ್ ಮನೆಯ ಬಗ್ಗೆ ಸಾಕಷ್ಟು ಜನರಿಗೆ ಪ್ರಶ್ನೆಗಳಿದ್ವು. ಸೋಷಿಯಲ್ ಮೀಡಿಯಾದಲ್ಲಿ ನೀವು ಹಾಕಿದಂಥ ವಿಡಿಯೋಗಳಿಗೆ ಸಾಕಷ್ಟು ಕ್ವೆಶನ್ಸ್ ಬಂದಿತ್ತು. ಆ ಎಲ್ಲ ಪ್ರಶ್ನೆಗಳಿಗೆ ಇದೀಗ ನೀವು ಸಂಪೂರ್ಣವಾದಂಥ ಉತ್ತರ ಕೊಟ್ಟಿದ್ದೀರಿ. Thank you. ಇನ್ನು ಈ ಮನೆಯ ಮಾಲೀಕರಾದಂಥ ಲಕ್ಷ್ಮೀನಾರಾಯಣ ಕಜಗದ್ದೆ ಅವರು ನಮ್ಮ ಜೊತೆ ಇದ್ದಾರೆ. ನೀವು ಈ ಒಂದು ಮನೆಗೆ ಯಾವ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ರಿ? ನಿಮ್ಮ ಪ್ಲ್ಯಾನ್ ಪ್ರಕಾರನೇ ಬಂತ? ಹೇಗಿತ್ತು ನಿಮ್ಮ ಯೋಜನೆಗಳೆಲ್ಲ?
ಹೊಸ ಮನೆ ನಿರ್ಮಾಣ ಮಾಡಬೇಕು ಅಂತ ಹೊರಟಾಗ ಹಳೆಯ ಹಂಚಿನ ಮನೆಯನ್ನು ಬಿಟ್ಟುಕೊಡೋದಕ್ಕೆ ಮನಸ್ಸು ಅಷ್ಟು ಒಪ್ತಾ ಇರಲಿಲ್ಲ.
ಆದರೆ ಅನಿವಾರ್ಯವಾಗಿ ಹೊಸ ಮನೆಯ ನಿರ್ಮಾಣ ಮಾಡಬೇಕಾಗಿ ಬಂತು. ಹಳೆಯ ಪಾರಂಪರಿಕ ಶೈಲಿ ಮತ್ತು ಹೊಸ ಆಧುನಿಕ ಶೈಲಿ ಎರಡನ್ನು ಸೇರಿಸಿಕೊಂಡು ಹೊಸ ಮನೆ ನಿರ್ಮಾಣ ಮಾಡಬೇಕು ಅಂತ ಮನಸ್ಸಿನ ಮೂಲೆಯಲ್ಲಿತ್ತು. ಈ ಯೋಚನೆಗೆ ಸ್ಪಂದಿಸಿದವರು ಮಹರ್ಷಿ ಕನ್ಸ್ಟ್ರಕ್ಷನ್ನ ವೈಭವ್ ಮತ್ತು ಧನುಷ್ ಅವರು. ಅವ್ರ ಮುಂದೆ ನನ್ನ ಮನಸ್ಸಿನ ಯೋಚನೆಯನ್ನು ಮುಂದಿಟ್ಟಾಗ, ಖಂಡಿತ ಈ ರೀತಿ ನಾವು ಯೋಚನೆ ಮಾಡುವ, ನಿಮ್ಮ ಸಪೋರ್ಟ್ ಇದ್ದರೆ ನಾವು ಇದನ್ನು ಈ ರೀತಿಯೇ ನಿರ್ಮಾಣ ಮಾಡುವ ಅಂತ ಯೋಚನೆ ಮಾಡಿ ಒಂದು ಪ್ಲ್ಯಾನನ್ನು ಮಾಡಿಕೊಂಡ್ವಿ. ಅದರಂತೆ ಈ ಮನೆಯನ್ನು ನಿರ್ಮಾಣ ಮಾಡಲಾಗಿದೆ. ಈ ಮನೆ ಇರುವಂಥದ್ದು ಸುಳ್ಯ ತಾಲೂಕಿನ ಕನಕಮಜಲು ಗ್ರಾಮದಲ್ಲಿ. ಬೇಸಿಗೆಯಲ್ಲಿ ವಿಪರೀತ ಸೆಕೆ ಮತ್ತು ಮಳೆಗಾಲದಲ್ಲಿ ವಿಪರೀತ ಮಳೆ, ಇದು ಈ ಊರಿನ ವೈಶಿಷ್ಟ್ಯ. ಹಾಗಾಗಿ ಈ ಎರಡೂ ಪರಿಸ್ಥಿತಿಗೆ ಹೊಂದಿಕೊಳ್ಳುವಂತೆ ಈ ಮನೆ ಬೇಕಾಗಿತ್ತು. ಈಗ ಸಾಮಾನ್ಯವಾಗಿ RCC ಮನೆಯಲ್ಲಿ ಬೇಸಿಗೆ ಕಾಲದಲ್ಲಿ ನಮಗೆ ಆ ರಾತ್ರಿ ಹೊತ್ತು ಅಥವಾ ಹಗಲು ಹೊತ್ತು ವಾಸ್ತವ್ಯ ಆ ಮನೆಯಲ್ಲಿ ಹೂಡುವುದೇ ಒಂದು ರೀತಿಯಲ್ಲಿ ಸವಾಲು, ಅಷ್ಟು ಸೆಕೆ ಇರ್ತದೆ. ಮಳೆಗಾಲದಲ್ಲಿ ವಿಪರೀತ ಮಳೆಯೂ ಇರ್ತದೆ. ಹಾಗಾಗಿ ಹಂಚಿನ ಮನೆಯ ನಿರ್ಮಾಣ ಹಳೆಯ ಪಾರಂಪರಿಕ ಶೈಲಿಯನ್ನು ಇಟ್ಕೊಂಡು ಈ ಮನೆಯನ್ನು ವಿನ್ಯಾಸ ಮಾಡಲಾಗಿದೆ. ಹಳೆಯ ಮನೆಗಳಲ್ಲಿ ಮರಗಳನ್ನು ಬಳಸಿಕೊಂಡು ಕಂಬಗಳನ್ನು ನಿರ್ಮಾಣ ಮಾಡ್ತಿದ್ರು. ಇವತ್ತು ಅಷ್ಟು ಒಳ್ಳೆಯ ಮರ ಸಿಗುವುದು ಕಷ್ಟ ಆಗಿರುವ ಕಾರಣ ಇಲ್ಲಿ ನಾವು ಕಲ್ಲನ್ನು ಬಳಸಿಕೊಂಡಿದ್ದೇವೆ. ಹಾಗೆ ಮನೆ ಒಳಗಡೆ ಮುಚ್ಚಿಗೆಯಾಗಿ ನಾವು ಮರಗಳನ್ನು ಬಳಸಿಕೊಂಡಿದ್ದೇವೆ. ಹಾಗಾಗಿ ಬೇಸಿಗೆಯಲ್ಲಿ ತುಂಬ ತಂಪಾದ ಒಂದು ಅನುಭವವನ್ನು ಕೊಡ್ತಾ ಇದೆ. ಮಳೆಗಾಲದಲ್ಲಿ ಒಂದು ಬೆಚ್ಚಗಿನ ಅನುಭವ ಕೂಡ ಕೊಡ್ತದೆ. ಒಟ್ಟಿನಲ್ಲಿ ಸರ್ವ ಋತುವಿಗೆ ಹೊಂದಿಕೊಂಡಂತೆ ಈ ಮನೆಯನ್ನು ಮಹರ್ಷಿ ಕನ್ಸ್ಟ್ರಕ್ಷನ್ ಅವರು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ.
ಸ್ನೇಹಿತರೆ, ಮನೆ ಅಂದರೆ ಅದು ಬರೀ ಸಿಮೆಂಟು ಇಟ್ಟಿಗೆಯ ಗೂಡಲ್ಲ, ಅದು ನಮ್ಮೆಲ್ಲರ ಆಶೋತ್ತರಗಳ ಅಡಗುತಾಣ. ನಾವೆಲ್ಲಿಗೋ ಹೋಗಿ ಏನೋ ಒಂದು ದೊಡ್ಡ ಸಾಧನೆ ಮಾಡಿದ್ರೂ ಕೂಡ ವಾಪಸ್ ನಮ್ಮ ಮನೆಗೆ ಬಂದು ತಲುಪುವಾಗ ಸಿಗುವಂತಹ ಖುಷಿ ಬೇರೆಲ್ಲೂ ಕೂಡ ಸಿಗೋದಕ್ಕೆ ಸಾಧ್ಯನೇ ಇಲ್ಲ. ಮನೆ ಅಂದರೆ ಹಾಗೇನೆ, ಅದೊಂಥರ ಬೆಚ್ಚನೆಯ ಭಾವ. ಸ್ನೇಹಿತರೆ, ನಿಮ್ಮಲ್ಲೂ ಕೂಡ ಸಾಕಷ್ಟು ಮಂದಿಗೆ ಸ್ವಂತ ಮನೆಯನ್ನ ನಿರ್ಮಿಸಿಕೊಳ್ಳುವಂತಹ ಆಲೋಚನೆಗಳಿರ್ಬೋದು, ಅದಕ್ಕೆ ತಕ್ಕದಾದಂತಹ ಒಂದಷ್ಟು ಐಡಿಯಾಗಳು ಕೂಡ ನಿಮ್ಮಲ್ಲಿರ್ಬೋದು. ಆದರೆ ಅದನ್ನು ಯಾವ ರೀತಿ ಸಾಕಾರಗೊಳಿಸೋದು ಅನ್ನೋ ನಿಟ್ಟಿನಲ್ಲಿ ನಿಮ್ಮಲ್ಲೂ ಕೂಡ ಒಂದಷ್ಟು ಗೊಂದಲಗಳಿರ್ಬೋದು. ನಿಮ್ಮ ಈ ಎಲ್ಲ ಗೊಂದಲಗಳಿಗೆ, ಒಂದಷ್ಟು ಪ್ರಶ್ನೆಗಳಿಗೆ ಉತ್ತರ ಕೊಡುವಂತಹ ಕೆಲಸವನ್ನ ಮಾಡುತ್ತೆ ಮಹರ್ಷಿ ಕನ್ಸ್ಟ್ರಕ್ಷನ್ಸ್.
ಮಹರ್ಷಿ ಕನ್ಸ್ಟ್ರಕ್ಷನ್ಸ್ ಅಡಿಯಲ್ಲಿ ನಿರ್ಮಾಣವಾದಂಥ ಈ ಮನೆ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಹಾಗೆಯೇ ಈ ಮನೆಗೆ ಸಂಬಂಧಪಟ್ಟಂತೆ ನಾವು ನೀಡಿದಂಥ ಒಂದಷ್ಟು ಮಾಹಿತಿ ನಿಮಗೆಲ್ಲರಿಗೂ ಕೂಡ ಉಪಯುಕ್ತ ಆಗಿರುತ್ತೆ ಅಂತ ಅಂದ್ಕೊಳ್ತೀವಿ. ನಿಮಗೆ ಇನ್ನಷ್ಟು ಮಾಹಿತಿಗಳು ಬೇಕು ಅಂದರೆ ಮಹರ್ಷಿ ಕನ್ಸ್ಟ್ರಕ್ಷನ್ಸನ್ನು ನೀವು ಸಂಪರ್ಕ ಮಾಡಬಹುದು. ನಿಮ್ಮ ಸ್ವಂತ ಮನೆಯ ಕನಸನ್ನು ಸಾಕಾರಗೊಳಿಸ್ಕೊಳ್ಬೋದು. ಈ ವಿಡಿಯೋ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಾ ಮತ್ತೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.